ನಮಸ್ತೆ, Crazy Food YouTube ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಮಾವಿನ ಹಣ್ಣಿನ ಸೀಕರಣೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಚಪಾತಿಗೆ ತುಂಬ ಚೆನ್ನಾಗಿ, ಚಪಾತಿ ಜೊತೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಸೀಸನಲ್ಲಿ ಮಾವಿನ ಹಣ್ಣಿನ ಸೀಕರಣೆ ತುಂಬ ಫೇಮಸ್ಸು, ಮತ್ತು ಒಬ್ಬಟ್ಟಿಗೂ ಕೂಡ ಈ ಸೀಕರಣೆ ತುಂಬ ಫೇಮಸ್ಸು. ನಾನು ನಾಲ್ಕರಿಂದ ಐದು ಮಾವಿನ ಹಣ್ಣನ್ನು ಬಿಡಿಸಿ ಈ ರೀತಿ ಮ್ಯಾಶ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ, ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇದರಲ್ಲಿ ಹಾಕಬೇಕು. ಇವಾಗ ಬೆಲ್ಲ ಹಾಕ್ತಿದ್ದೀನಿ. ಬಟ್ ಬೆಲ್ಲನ ನೋಡ್ಕೊಂಬಿಟ್ಟು ಹಾಕಿ. ಹಣ್ಣು ಸ್ವೀಟಾಗಿತ್ತು ಅಂದರೆ ಸ್ವಲ್ಪ ಬೆಲ್ಲ ಸಾಕು, ಅಥವಾ ಸ್ವಲ್ಪ ಹುಳಿ ಇತ್ತಂದರೆ ಜಾಸ್ತಿ ಬೆಲ್ಲನೇ ಬೇಕಾಗುತ್ತೆ. ಒಂದು ಚಿಟಿಕೆ ಉಪ್ಪು, ಜಾಸ್ತಿ ಹಾಕಬೇಡಿ, ಯಾಕಂದರೆ ಇದು ಟೇಸ್ಟಿಗಷ್ಟೇ. ಒಂದು ಚಿಟಿಕೆ ಉಪ್ಪು ಮತ್ತು ಎರಡು ಏಲಕ್ಕಿ ಪೌಡ್ರನ್ನ ಕುಟ್ಟಿ ಪುಡಿ ಪುಡಿ ಮಾಡಿ ಇದರೊಳಗೆ ಹಾಕಬೇಕು. ಬಟ್ ನಾನಿನ್ನೂ ಅದನ್ನು ಪ್ರಿಪೇರ್ ಮಾಡ್ಕೊಂಡಿಲ್ಲ, ಇವಾಗ ಹಾಕ್ತೀನಿ. ಓಕೆ, ನೋಡಿ, ಏಲಕ್ಕಿ ಕಾಯಿನ ಪುಡಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರು ಇದ್ದರೂ ಓಕೆ, ಪೌಡ್ರ್ ಹಾಕ್ಬೋದು. ಮತ್ತು ಇದಕ್ಕೆ ನಾನು ಎತ್ತಿಟ್ಕೊಂಡಿರೋ ಸ್ವಲ್ಪ ಮಾವಿನ ಹಣ್ಣನ್ನು ತೊಳೆದು ಎತ್ತಿಟ್ಕೊಂಡಿರೋ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಮ್ಯಾಶ್ ಮಾಡಿ ಬೆಲ್ಲ ಸ್ವಲ್ಪ ಕರಗಬೇಕು. ಕರಗಿದ ಮೇಲೆ ತುಂಬ ಚೆನ್ನಾಗಾಗುತ್ತೆ. ಇದು ಚಪಾತಿ ಜೊತೆ ತಿಂತಾಯಿದ್ದರೆ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಇವಾಗ ಮಕ್ಕಳು ಹಣ್ಣು ತಿನ್ನಲ್ಲ, ಬಟ್ ಈ ರೀತಿ ಮಾಡಿಕೊಟ್ರೆ ಅವ್ರಿಗಿದೇನು ಅಂತಲೂ ಗೊತ್ತಾಗಲ್ಲ. ಬಟ್ ಸ್ವೀಟ್ ಸ್ವೀಟಾಗಿ ಚಪಾತಿ ಜೊತೆ ತಿನ್ಬೋದು. ಮತ್ತು ಇದನ್ನು ಒಬ್ಬಟ್ಟಿನ ಜೊತೆ ತುಂಬ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಈ ಥರ ಮ್ಯಾಶ್ ಮಾಡಿಬಿಡಿ. ಅದು ಸ್ವಲ್ಪ ಬೆಲ್ಲ ಕರಗುತ್ತೆ, ಒಂದು ಹತ್ತು ನಿಮಿಷ ಬಿಟ್ಟರೆ ಬೆಲ್ಲ ಕರಗುತ್ತೆ. ಅಷ್ಟೊತ್ತಿಗೆ ನೀವು ಚಪಾತಿ ಮಾಡಿಕೊಂಡು ಮಾಡಿಕೊಂಡು ರೆಡಿ ಆಗೋಷ್ಟೊತ್ತಿಗೆ ಇದೆಲ್ಲ ಫುಲ್ ಕರಗುತ್ತೆ. ನೋಡಿ, ನಿಮಗೆ ಈ ಮಾವಿನ ಹಣ್ಣಿನ ಸೀಕರಣೆ ಇಷ್ಟ ಆಯಿತು ಅನ್ಕೋತೀನಿ. ಬಟ್ ಏನೇ ಸ್ಪೆಷಲ್ ಮೂಮೆಂಟಲ್ಲಿ ಒಬ್ಬಟ್ಟಿಗೆ ಇದನ್ನು ಮಾಡ್ತಾರೆ, ತುಂಬ ಚೆನ್ನಾಗಿ ಆಗುತ್ತೆ ಇದು. ಒಬ್ಬಟ್ಟು ಎತ್ಕೊಂಡು ತಿಂತಾಯಿದ್ದರೆ ಇನ್ನೂ ಒಂದು ಎಕ್ಸ್ಟ್ರಾ ತಿನ್ನಬೇಕು ಅಂತ ಅನಿಸುತ್ತೆ. ನಮಸ್ತೆ, Crazy Foods ಚಾನಲ್ಗೆ ಸ್ವಾಗತ. ನಾನಿವತ್ತು ದಂಟು ಸೊಪ್ಪಿನ ಪಲ್ಯ, ದಂಟು ಸೊಪ್ಪಿನ ಪಲ್ಯ ಚಪಾತಿಗೆ ದಂಟು ಸೊಪ್ಪಿನ ಪಲ್ಯ ಮಾಡ್ತಿದ್ದೀನಿ. ಆವಾಗಲೇ ಮಾವಿನ ಹಣ್ಣಿನ ಸೀಕರಣೆ ಮತ್ತು ಅದ್ರ ಜೊತೆ ದಂಟು ಸೊಪ್ಪಿನ ಪಲ್ಯ ಕೂಡ ಮಾಡ್ತಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಒಂದು ಕಟ್ಟು ದಂಟು ಸೊಪ್ಪನ್ನು ತೊಳೆದ್ಬಿಟ್ಟು ಕಟ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಜಾಸ್ತಿ ಹಾಕ್ಕೋಬೇಡಿ, ಒಂದು ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಮತ್ತೆ ಪಲ್ಯ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಬೇಕು. ಮತ್ತು ಇದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಮತ್ತು ಇದು ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಯಾಕಂದರೆ ನಾವು ಸ್ವಲ್ಪ ಮಳೆಗೆ ಚಳಿಗೆ ಖಾರ ಇರಲಿ ಅಂದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ. ಇದು ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿ, ಕಾಯಿ ತುರಿ ಒಂದು ಕಪ್ ಕಾಯಿ ತುರಿ, ಮತ್ತು ಕೊತ್ತಂಬರಿ ಸೊಪ್ಪು. ಇದು ಬಂದುಬಿಟ್ಟು ಕಡಲೆ ಬೀಜ ಮತ್ತು ಜೀರಿಗೆನ ನಾನು ಒಂದು ಟೂ ಅವರ್ಸ್ ನೆನೆಸಿ ತೊಗೊಂಡಿರೋದು. ಇದು ಆಪ್ಷನಲ್ಲು, ಬೇಕು ಅಂದರೆ ಯೂಸ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದು ಆಪ್ಷನಲ್. ಇವಾಗ ಇದನ್ನು ಒಂದು ವಿಸಲ್ ಕುಕ್ ಮಾಡೋಕ್ಕೆ ಇಟ್ಬಿಡೋಣ. ನೋಡಿ, ಆವಾಗಲೇ ಒಂದು ವಿಸಲ್ ಕೂಗಿಸ್ಕೊಂಡಿದ್ವಲ್ವ, ಈ ಥರ ಬೆಂದಿದೆ. ಸ್ವಲ್ಪ ಇದರಲ್ಲಿ ಈ ಥರ ನೀರು ನೀರು ಬರುತ್ತೆ. ಇದನ್ನು ಒಂದು ಸ್ಟ್ರೈನರ್ಗೆ ಹಾಕಿ ಒಂದು ಜಾಲರಿ ತೊಗೊಂಡು ಈ ಥರ ನೀರನ್ನೆಲ್ಲ ಚೆನ್ನಾಗಿ ಬಸಿಬೇಕು. ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ನೀರನ್ನು ಸಪ್ರೇಟಾಗಿ ಮಾಡ್ಕೊಂಬಿಟ್ಟು ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಬಾಣಲಿ ಬಿಸಿ ಆದಮೇಲೆ ಒಂದು ಶೌಟ್ ಎಣ್ಣೆ ಹಾಕಬೇಕು. ಈ ಥರ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಚಟಪಟ ಅಂತ ಸಾಸಿವೆ ಮತ್ತು ಜೀರಿಗೆ ಸಿಡಿತಾ ಇರಬೇಕಾದ್ರೆ ಮತ್ತು ಈರುಳ್ಳಿನ ನೋಡಿ, ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ದಪ್ಪ ಸೈಜ್ ಈರುಳ್ಳಿ, ಈರುಳ್ಳಿ ಹಾಕೋಬೇಕು. ಇದು ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಬೇಯಿಸಬೇಕು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಜೊತೆ ಮಿಕ್ಸ್ ಹಾಕೋಣ. ಕರಿಬೇವಿನ ಸೊಪ್ಪು ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಬಟ್ ನಾನು ಜಾಸ್ತಿ ಕರಿಬೇವಿನ ಸೊಪ್ಪು ಸ್ವಲ್ಪ ಯೂಸ್ ಮಾಡೋದ್ರಿಂದ ನಾನು ಜಾಸ್ತಿನೇ ಹಾಕ್ತಿದ್ದೀನಿ. ಇವಾಗ ಒಣ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕೋದು. ನೀವು ಒಣಮೆಣ್ಸಿನ್ಕಾಯಿ ನೋಡಿಕೊಂಡು ಹಾಕಿ, ಖಾರ ಇದ್ದರೆ ಸ್ವಲ್ಪ ಹಾಕಿ, ಖಾರ ಕಡಿಮೆ ಬೇಕನ್ನೋರು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಕನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಹಳ್ಳಿ ಕಡೆ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ, ತುಂಬ ಜಾಸ್ತಿ ಮ ಈ ಮಳೆಗಾಲದ ಸೀಸನಲ್ಲಿ ಈ ಸೊಪ್ಪು ಹೊಲದಲ್ಲಿ ತೋಟದಲ್ಲಿ ಸೊಪ್ಪು ಕಿತ್ಕೊಂಬಂದ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಈ ಥರ ಮಾಡ್ಕೊ ತಿಂತಾರೆ ಪದೇ ಪದೇ. ಏನಕ್ಕೆ ಅಂದರೆ ಸೊಪ್ಪು ತಿನ್ನೋದು ತುಂಬ ಹೆಲ್ತಿ ಫುಡ್ ಅಲ್ವಾ, ಹಾಗಾಗಿ ಇದನ್ನು ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ ಈ ರೆಸಿಪಿನ. ನೋಡಿ, ಬ್ರೌನ್ ಕಲರ್ ಬಂದಾಗಿದೆ. ಇವಾಗ ಕಡಲೆಬೇಳೆನ ಹಾಕ್ತಿದ್ದೀನಿ. ಮತ್ತು ಕಡಲೆಬೇಳೆ ಜೀರಿಗೆ ನೆನೆಸಿ ಎರಡು ಅವರ್ ಇಟ್ಕೊಂಡಿದ್ದೆ, ಹಾಕ್ತಿದ್ದೀನಿ. ಇದು ಬೆಂದಿರೋ ನೆನ್ ನೆನೆಸಿರೋದ್ರಿಂದ ಇದನ್ನು ಜಾಸ್ತಿ ಏನು ಬೇಯಿಸೋದೇನು ಅವಶ್ಯಕತೆ ಇರೋಲ್ಲ, ಯಾಕಂದರೆ ನೆನೆಸಿರೋದಲ್ವ. ಸೊ ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಸ್ವಲ್ಪ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಮಧ್ಯ ಮಧ್ಯೆ ಸಿಗ್ತಾ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಅಷ್ಟೇ ಮಧ್ಯ ಮಧ್ಯೆ ಬಾಯಿಗೆ ಸೊಪ್ಪಿನ ಜೊತೆ ಸಿಗ್ತಾ ಇರಬೇಕು. ಅದಕ್ಕೆ ನಾನು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿಲ್ಲ, ಕೆಲವರು ಕಟ್ ಮಾಡಿ ಹಾಕ್ಕೋತಾರೆ, ಹಾಕೋಬೋದು, ಕಟ್ ಮಾಡಿ ಹಾಕೋಬೋದು. ನನಗೆ ಮಧ್ಯ ಮಧ್ಯೆ ಬೆಳ್ಳುಳ್ಳಿ ಸಿಗಬೇಕು, ಚೆನ್ನಾಗಿರುತ್ತೆ ಆವಾಗ ಟೇಸ್ಟು. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿನ ಕಟ್ ಮಾಡಿಲ್ಲ.
ನೋಡಿ, ಈ ಥರ ಬೇಯಿ ಬೆಂದ ಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಹಾಕೋಬೇಕು, ಯಾಕಂದರೆ ಆವಾಗಲೇ ಸೊಪ್ಪಿನ ಜೊತೆ ಬೇಯೋದಕ್ಕೆ ಸಾಲ್ಟ್ ಹಾಕಿದ್ವಿ ನಾವು ಒಂದು ಸ್ಪೂನು. ಸೊ ಇವಾಗ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ನೋಡಿ, ಇದೆಲ್ಲ ಬೆಂದಿದೆ ನೋಡಿ. ಮತ್ತು ನೆಕ್ಸ್ಟು ಕಾಯಿ ತುರಿ, ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಿದ್ದೀನಿ. ಇದು ನಿಂಬೆ ಹುಳಿ ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು. ಬಟ್ ನಮಗೆ ಇಷ್ಟ ಆಗಲ್ಲ ನಿಂಬೆ ಹುಳಿ ಹಾಕೋದು. ಹಾಗೆ ತಿಂದ್ರೇ ರುಚಿ ಇರುತ್ತೆ ಅಂದ್ಬಿಟ್ಟು ನಾನು ನಿಂಬೆ ಹುಳಿ ಹಾಕಲ್ಲ. ಬಟ್ ಆಪ್ಷನಲ್, ಬೇಕು ಅನ್ನೋರು ಹಾಕೋಬೋದು. ನಿಂಬೆ ಹುಳಿನ ಇವಾಗಲೇ ಹಾಕೊಂಡ್ಬಿಡ್ಬೇಕು. ನೋಡಿ, ಇವಾಗ ಈ ಸೊಪ್ಪನ್ನು ಇದಕ್ಕೆ ಹಾಕ್ತಿದ್ದೀನಿ. ನೋಡಿ, ಈ ಥರ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ. ನೋಡಿ, ರೆಡಿಯಾಗಿದೆ ದಂಟು ಸೊಪ್ಪಿನ ಪಲ್ಯ. ನೋಡಿ, ಈ ಟೈಮಲ್ಲೆಲ್ಲ ಸೊಪ್ಪು ತುಂಬ ಕಡಿಮೆ ಇದೆ. ಇವಾಗ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಈ ಥರ ದಂಟು ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೋಡಿ, ಫೈನಲಾಗಿ ಮಾವಿನಕಾಯಿ ಸೀಕರಣೆ ಮತ್ತು ದಂಟು ಸೊಪ್ಪಿನ ಪಲ್ಯ, ಚಪಾತಿ, ಸೌತೆಕಾಯಿ ಮತ್ತು ಮೂಲಂಗಿ ಪೀಸು. ನನ್ನ ವಿಡಿಯೋ ಇಷ್ಟ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.